ಸಂವಿಧಾನ ಎಂದರೆ ಕೇವಲ ಮಾಡಿಕೊಂಡಿದ್ದೀರಿ, ಎಸ್ಸಿ ಎಸ್ಟಿಗೆ ಮಾತ್ರ ಸೀಮಿತವಾಗಿದೆ ಎಂದು ತಿಳಿದುಕೊಂಡಿದ್ದೀರಿ. ನವೆಂಬರ್ 26ರಂದು ನಡೆಯಲಿರುವ ಸಂವಿಧಾನ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ಅಧಿಕಾರಿಗಳು ಬಂದಿಲ್ಲ ಏಕೆ ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಆರ್ ಮಂಜುನಾಥ್ ಅವರು ತಹಸೀಲ್ದಾರ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ಸೋಮವಾರ ನಡೆದಿದೆ. ಸಂವಿಧಾನ ದಿನಾಚರಣೆ ಅಂಗವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳ ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳ ಪೂರ್ವಭಾವಿ ಸಭೆಯನ್ನ ತಹಸೀಲ್ದಾರ್ ವೈಎಂ ರೇಣುಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು.
ಸುಮ್ಮನೆ ಬೇಕಾಬಿಟ್ಟಿ ನಾಮಕಾವಸ್ಥೆ ಕಾರ್ಯಕ್ರಮ ಏನು ಮಾಡಕ್ ಹೋಗ್ಬೇಡಿ.
ವ್ಯವಸ್ಥೆ ಏನು ಮಾಡೋಕ್ಕಾಗಿ ಇವ್ರು ಮಾಡೋದೆಲ್ಲ
ಎಲ್ಲಿ ಚೀಫ್ ಆಫೀಸರ್ ಎಲ್ಲಿ ಬಂದವ್ರೆ? ಎಲ್ಲಿ ಬಂದವ್ರೆ ಹೇಳಿ. ಸುಮ್ಮನೆ ತಿಪ್ಪೆ ಸಾರ್ಸ್ಕೊಂಡು ಹೋಗೋ ಕೆಲಸ ಏನು ಮಾಡಕ್ ಹೋಗ್ಬೇಡಿ.
ಕಾಟಾಚಾರಕ್ಕೆ ಮಾಡಬೇಕು, ಮಾಡ್ತಾ ಇದ್ದೀರ ಅಷ್ಟೇ, ಇನ್ನೇನಿಲ್ಲ ಸರ್. ಮನಸ್ಫೂರ್ತಿಗಾಗಿ ಯಾರು ಮಾಡಲ್ಲ, ಈ ವ್ಯವಸ್ಥೆನೇ ಹಂಗಿದೆ. ಏನ್ ಮಾಡ್ತಾರ, ನಾವು ಇದ್ರಲ್ಲಿ ಉಟ್ಬಿಟ್ಟಿದೀವಿ, ಮಾಡ್ಲೇಬೇಕು, ಮಾಡ್ತೀವಿ ಮಾಡ್ತೀವಿ ಹೋಗ್ತೀವಿ.
ಮನಸ್ಫೂರ್ತಿ ಅಂಬೇಡ್ಕರ್ ಯಾರಿಗೂ ಬೇಕಾಗೂ ಇಲ್ಲ.
ಬೇಕಾಗೂ ಇಲ್ಲ.
ಏನ್ ಬೇಕಾಗಿಲ್ಲ ಯಾರಿಗೂ.
ಅಂಬೇಡ್ಕರ್ ಯಾರಿಗೆ ಬೇಕಾಗಿದೆ?
ಈ ಅಂಬೇಡ್ಕರ್ ಕಾರ್ಯಕ್ರಮಗಳು ಮಾಡೋದು ಮನಸ್ಫೂರ್ತಿಯಾಗಿ ಯಾರು ಮಾಡಲ್ಲ
ಅಂಬೇಡ್ಕರ್ ಯಾರಿಗೆ ಬೇಕಾದವ್ರಿ?
ಸರ್, ಸರ್ಕಾರಿ ಕಾರ್ಯಕ್ರಮ ಮಾಡ್ತಿರೋರು ಕೆಲವು ರಾಷ್ಟ್ರೀಯ ಹಬ್ಬಗಳು ರಕ್ಷಣಾ ಇಲಾಖೆ ಬಂದು ಪ್ರೊಟೆಕ್ಟ್ ಮಾಡ್ತಾ ಇರಕಲ್ಲ.
ನೋಡಿ. ಇಲ್ಲ, ಕಾರ್ಯಕ್ರಮ ಮಾಡ್ತಾರೆ ಮಾಡ್ತಾರೆ ಅಷ್ಟೇ. ಎಲ್ಲ ಅವರೆಲ್ಲ ರಕ್ಷಣಾ ಇಲಾಖೆ
ಸುಮ್ಮನೆ ಬೀದಿ ಯಾರೋ ಹೋಯ್ತಾವ್ರೆ ಅನ್ನಂಗೆ ಹೋಯ್ತಾ ಇರ್ತದೆ. ಆ ಥರ ಕಾರ್ಯಕ್ರಮಗಳು ನಡೀತಾ ಇರ್ತವೆ.
ರಕ್ಷಣಾ ಇಲಾಖೆಯವರೇ ಇಲ್ಲ.
ನಾವು ಒಂದ್ಸಲಿ ಫೋನ್ ಮಾಡಿ ಕರ್ಸಿತ್ತು, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಮೆಮೊ ಕೊಟ್ಟು ನಮಗೆ ಗೊತ್ತೇ ಇಲ್ಲ ಅಂತಾರೆ. ಅವ್ರಿಗೆ ನೀವು ಮೆಮೊ ಕೊಟ್ಟಿರಕಲ್ಲ.
ಎಲ್ಲ.